DD super ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕವಟಕೊಪ್ಪ ಗ್ರಾಮದಲ್ಲಿ 133ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಯಥಾಪ್ರಕಾರ ದಿನಾಂಕ 14 ಏಪ್ರಿಲ್ 2024ರಂದು ಫೋಟೋ ಪೂಜೆ ಮುಗಿಸಿ, ಇವತ್ತು ಅಂದರೆ ದಿನಾಂಕ 22 ಏಪ್ರಿಲ್ 24ರಂದು ಡಾಕ್ಟರ್ ಬಾಬಾ ಸಾಹೇಬರ ಮೂರ್ತಿಯ ಭವ್ಯವಾದ ಮೆರವಣಿಗೆಯನ್ನು ಗ್ರಾಮದ ಬಸ್ ಸ್ಟ್ಯಾಂಡದಿಂದ ಅಂಬೇಡ್ಕರ್ ನಗರ ಮಾರ್ಗವಾಗಿ ಗ್ರಾಮ ದೇವತೆ ಶ್ರೀ ಆಂಜನೇಯ ಗುಡಿಯ ತನಕ ಮುತ್ತೈದೆಯರು ಆರತಿ ಕುಂಭದೊಂದಿಗೆ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿದರು. ಈ ಕಾರ್ಯಕ್ರಮಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತಿ ಸಹಿತ ಒದಗಿಸಿಕೊಟ್ಟಿದ್ದರು. ಅಂಬೇಡ್ಕರ್ ನಗರದ ಎಲ್ಲ ಪದಾಧಿಕಾರಿಗಳು, ಹಿರಿಯರು, ಮಹಿಳೆಯರು ಅಲ್ಲದೆ ಪಕ್ಕದ ಗ್ರಾಮಗಳಾದ ಶಂಕರಹಟ್ಟಿ, ಕೋಳಿಗುಡ್ಡ, ಶೇಗುಣಸಿ, ದರು ಗ್ರಾಮದ ಮುಖಂಡರು ಸಹಿತ ಭಾಗಿಯಾಗಿದ್ದರು. ವರದಿ ರಾವ್ಸಾಬ್ ಸರಿಕರ್, DD Super News, Belagavi. ದಯಮಾಡಿ ಈ ನ್ಯೂಸಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಭೀಮ್.
जीवन तुझे आवाज देना.